Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಅಕ್ಕಿಯಿಂದ ಮಾಡೋಂಥ ಕುರುಡಗಿ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಗೆ ಅದಕ್ಕೆ ಏನೆಲ್ಲ ಬೇಕು, ಯಾವ ಥರ ಮಾಡಬೇಕು ಅನ್ನೋದು ಸಂಪೂರ್ಣವಾಗಿ ನಿಮಗೆ ಸುಲಭವಾದ ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಕುರುಡಗಿ ಮಾಡೋದಕ್ಕೆ ನಾನು 2 ಲೋಟ ರೇಷನ್ ಅಕ್ಕಿಯನ್ನು ತಗೊಳ್ತಾ ಇದ್ದೀನಿ. ಈ 2 ಲೋಟ ಅಕ್ಕಿಯನ್ನು 3-4 ಸಲ ಚೆನ್ನಾಗಿ ತೊಳೆದುಬಿಟ್ಟು ಇಡೀ ನೈಟು ನೆನೆಯೋದಕ್ಕೆ ಬಿಟ್ಬಿಡಬೇಕು. ರಾತ್ರಿ ನೀವು ಈ ಒಂದು ಅಕ್ಕಿಯನ್ನು ತೊಳೆದು ನೆನೆ ಹಾಕಿದ್ರೆ ಬೆಳಗ್ಗೆಗೆ ಇದು ರುಬ್ಬೋದಕ್ಕೆ ನಮಗೆ ತುಂಬ ಸುಲಭ ಆಗುತ್ತೆ. ಬೆಳಗ್ಗೆ ಅನ್ನೋಷ್ಟರಲ್ಲಿ ಚೆನ್ನಾಗಿ ನೆನ್ಕೊಂಡಿರುತ್ತೆ. ನೋಡಿ, ಇವಾಗ ಬೆಳಗ್ಗೆಗೆ ಚೆನ್ನಾಗಿ ನೆನ್ಕೊಂಡಿದೆ ಎಲ್ಲ ಅಕ್ಕಿಗಳು ಕೂಡ. ಈಗ ಇದು ನಾವು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ರುಬ್ಬೋದಕ್ಕೆ ಚೆನ್ನಾಗಿರುತ್ತೆ. ಇದ್ರ ಜೊತೆಯಲ್ಲಿ 2 ಸ್ಪೂನಷ್ಟು ಇಲ್ಲಿ ಸಬ್ಬಕ್ಕಿಯನ್ನು ನೆನೆ ಹಾಕಿದ್ದೆ ನಾನು. 2 ಸ್ಪೂನು ಸಬ್ಬಕ್ಕಿ 1 ಬಟ್ಲಷ್ಟು ಆಗಿದೆ. ಅದು ಕೂಡ ಅಕ್ಕಿ ಜೊತೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ಬಿಡಬೇಕು. ಈಗ ನೋಡಿ, ಎಲ್ಲ ರುಬ್ಬಿದಾಯಿತು. ಇಷ್ಟು ಹದಕ್ಕೆ ನಾವು ರುಬ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ತೆಳು ಆಗೋದು ಬೇಡ, ಜಾಸ್ತಿ ಗಟ್ಟಿ ಇರೋದು ಕೂಡ ಬೇಡ. ಇಷ್ಟು ನಾವು ಈ ಒಂದು ಹದಕ್ಕೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಈಗ 2 ಲೋಟ ಅಕ್ಕಿಗೆ ಇಲ್ಲಿ ನಾನು 6 ಲೋಟ ನೀರನ್ನು ಒಲೆ ಮೇಲೆ ಕಾಯೋದಕ್ಕೆ ಇಡ್ತಾಯಿದ್ದೀನಿ. 2 ಲೋಟ ಅಕ್ಕಿಗೆ 6 ಲೋಟ ನೀರು ಸರಿಯಾದ ಅಳತೆಯಾಗಿರುತ್ತೆ. ಇನ್ನು ಹೆಚ್ಚಿಗೆ ಹಾಕ್ಕೊಳ್ಳೋದು ಬೇಡ, ಕಡಿಮೆ ಕೂಡ ಹಾಕ್ಕೊಳ್ಳೋದು ಬೇಡ. ನೀರೆಲ್ಲ ಚೆನ್ನಾಗಿ ಕುದ್ದಿದಾಗಿದ ನಂತರ ಕುದಿ ಬಂದಾಗ ನಾವು ಅದಕ್ಕೆ 1.5 ಸ್ಪೂನಷ್ಟು ಇಲ್ಲಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ರುಚಿ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೋಬಹುದು. ಹಾಗೆಯೇ 1/4 ಸ್ಪೂನಷ್ಟು ಇಲ್ಲಿ ಅಡಿಗೆ ಸೋಡವನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ಸೋಡಾ ಹಾಕ್ಕೊಳ್ಳೋಕ್ಕೆ ಹೋಗಬಾರ್ದು, 1/4 ಸ್ಪೂನಷ್ಟು ಸೋಡಾ ಹಾಕಿದ್ರೆ ಸಾಕು. ಆಮೇಲೆ ನಾವು ರುಬ್ಬಿಟ್ಕೊಂಡಿರೋಂಥ ಅಕ್ಕಿನ ಹಿಟ್ಟನ್ನು ನಾವು ಇದಕ್ಕೆ ನಿಧಾನವಾಗಿ ಕೈ ಆಡಿಸ್ತಾ ಎಲ್ಲನನ್ನು ಕೂಡ ಅದಕ್ಕೆ ಹಾಕ್ಕೊಂಡು ಈ ಥರ ನಿಧಾನ ಉರಿಯಲ್ಲಿ ಕೈ ಆಡಿಸ್ಬೇಕು. ಆವಾಗ ಅದು ನೀಟಾಗಿ ಚೆನ್ನಾಗಿ ಕಲ್ಕೊಳ್ಳುತ್ತೆ.
ಸಣ್ಣ ಉರಿ ಇಟ್ಬಿಟ್ಟು ಇದನ್ನು ನಿಧಾನವಾಗಿ ನಾವು ಈ ಥರ ಕೈ ಆಡಿಸಿದಾಗ ಎಲ್ಲಿನೂ ಕೂಡ ಗಂಟಾಗೋದಿಲ್ಲ. ಅದು ಎಲ್ಲ ಕಡೆಗೂ ಕೂಡ ಒಂದೇ ಹದದಲ್ಲಿ ಮುದ್ದೆ ಮಾಡ್ತೀವಲ್ಲ ಆ ಥರ ಬರುತ್ತೆ. ಅದಕ್ಕೆ 1 ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕಿ ಇವಾಗ ಮತ್ತೆ ಪುನಃ ಕೈ ಆಡಿಸ್ತಾ ಇದ್ದೀನಿ ನೋಡಿ. ಆಮೇಲೆ ಇದಕ್ಕೆ 1 ಸ್ಪೂನಷ್ಟು ಎಳ್ಳನ್ನು ಕೂಡ ಹಾಕ್ಕೊಂಡು ಮತ್ತೆ ನಾವು ಇದೇ ಥರ ನಿಧಾನವಾಗಿ ಕೈ ಆಡಿಸ್ತಾ ಹೋಗಬೇಕು. ಆವಾಗ ತಳ ಹಿಡಿಯೋದಿಲ್ಲ. ಉರಿ ಜೋರಾಗಿತ್ತು ಅಂತಂದರೆ ತಳ ಹಿಡ್ಕೊಳ್ಳುತ್ತೆ. ಆ ಕಾರಣದಿಂದ ನಾವು ನಿಧಾನ ಉರಿ ಇಟ್ಬಿಟ್ಟು ಈ ಥರ ಕೈ ಆಡಿಸ್ಬಿಟ್ಟು ಮೇಲ್ಗಡೆಗೆ ಇದು ಚೆನ್ನಾಗಿ ಬೇಯೋದಕ್ಕೋಸ್ಕರ ಒಂದು 5 ನಿಮಿಷದವರೆಗೂ ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಇಟ್ಬಿಡಬೇಕು. 5 ನಿಮಿಷ ಪ್ಲೇಟ್ ಮುಚ್ಚಿದಾಗಿದ ನಂತರ ಅದು ಬೆಂದ ಮೇಲೆ ಆಮೇಲೆ ತೆಗೆದು ಮತ್ತೆ ಪುನಃ ಅದನ್ನು ನಾವು ನೀಟಾಗಿ ಇನ್ನೊಂದು ಸಲ ಎಲ್ಲ ಕೂಡ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲನೂ ಕೂಡ ನೀಟಾಗಿ ಬೆಂದಿದೆ ನೋಡಿ ಇವಾಗ. ಈಗ ಇದನ್ನು ನಾವು ಚಕ್ಲಿ ಒರಳಿಗೆ ಹಾಕಿಬಿಟ್ಟು ಆಮೇಲೆ ಚಕ್ಲಿಯನ್ನು ನಾವು ಒತ್ಕೋಬೇಕು. ನಿಮ್ಮ ಹತ್ರ ಯಾವ ಒಂದು ಚಕ್ಲಿ ಒರಳು ಇರುತ್ತೋ ಅದಕ್ಕೆ ಇದನ್ನು ಸೇರಿಸ್ಕೊಂಡ್ರೆ ಸಾಕು. ಚಕ್ಲಿ ಒರಳನ್ನು ಮೊದಲಿಗೆ ನಾವು ಸ್ವಲ್ಪ ನೀರಲ್ಲಿ ಅದ್ಬಿಟ್ಟು ಆಮೇಲೆ ನಾವು ಈ ಒಂದು ಕುದಿಸಿಟ್ಕೊಂಡಿರೋಂಥ ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಡು ಆಮೇಲೆ ನಾವು ಚಕ್ಲಿಯನ್ನು ಹಾಕ್ಕೋಬೇಕು. ಈಗ ನೋಡಿ, ರೌಂಡಾಗಿ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಉದ್ದುದ್ದ ಬೇಕಾದರೂ ಹಾಕ್ಕೋಬೋದು. ಈ ಥರ ಚಕ್ಲಿ ಒತ್ತುತ್ತಾ ಹೋದಂಗೆಲ್ಲನೂ ಕೂಡ ನೀಟಾಗಿ ಅದು ಕೆಳಗಡೆಗೆ ಸ್ಪ್ರೆಡ್ ಆಗಿಬಿಟ್ಟು ಬರ್ತಾ ಇರುತ್ತೆ. ಎಲ್ಲನೂ ಕೂಡ ಇದೇ ಥರ ನಾವು ಪೂರ್ತಿಯಾಗಿ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ಕೊಂಡು ನೆರಳಲ್ಲೇ ಹಾಕ್ಕೊಂಡ್ರೂ ಸಾಕಾಗುತ್ತೆ ಇದು. ಯಾಕೆ ಅಂತಂತಂದರೆ ಬಿಸಿಲು ತುಂಬ ಇರೋ ಕಾರಣದಿಂದ ಬಿಸಿಲಲ್ಲಿ ಕೂತ್ಕೊಂಡು ಹಾಕ್ಕೊಳ್ಳೋದಕ್ಕಾಗೋದಿಲ್ಲ. ಹಾಕಿದ್ರೆ ಬೆಳಗ್ಗೆ ಬೆಳಗ್ಗೆನೆ 10 ಗಂಟೆ ಒಳಗಡೆಗೆ ಹಾಕ್ಕೋಬೇಕು, ಇಲ್ಲ ಅಂತಂದರೆ ಸಂಜೆ 5 ಗಂಟೆ ಮೇಲೆ ನಾವು ಮಾಡಿ ಮೇಲೆ ಹಾಕ್ಕೋಬೇಕಾಗುತ್ತೆ. ನಾನು ಮನೆ ಒಳಗಡೆನೆ ಫ್ಯಾನಿನ ಗಾಳಿಗೆ ಮೊದಲಿಗೆ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲನೂ ಕೂಡ ಸ್ವಲ್ಪ ಗಾಳಿ ಆಡಿದ ನಂತರ ಬಿಸಿಲಿಗೆ ತಗೊಂಡು ಹೋಗ್ಬಿಟ್ಟು ಹಾಕಿದ್ದೆ. ಈಗ ಎಲ್ಲನೂ ಕೂಡ 2 ದಿವಸ ಚೆನ್ನಾಗಿ ಒಣಗಿದೆ ನೋಡಿ. ಪ್ಲಾಸ್ಟಿಕ್ ಮೇಲೆ ಹಾಕಿರೋದ್ರಿಂದ ಅದು ನೀಟಾಗಿ ತಾನಾಗಿ ತಾನೇ ಈ ಥರ ಎದ್ದೇಳ್ಬಿಡುತ್ತೆ. ಏನು ನಾವು ಅದು ಕಷ್ಟ ಬೀಳೋ ಅವಶ್ಯಕತೆ ಇಲ್ಲ. ಎಲ್ಲ ಒಣಗಿದ ಮೇಲೆ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಎಲ್ಲ ಚೆನ್ನಾಗಿ ಒಣಗಿದೆ. ಇವಾಗ 2 ದಿವಸ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕಿದು. ಎಷ್ಟು ಚೆನ್ನಾಗಿ ಒಣಗುತ್ತೋ ಅಷ್ಟು ಚೆನ್ನಾಗಿ ಅರಳುತ್ತೆ ಎಣ್ಣೆಯಲ್ಲಿ ಹಾಕಿದಾಗ.
ಈಗ ಒಲೆ ಮೇಲೆ ಎಣ್ಣೆ ಕಾದಿದೆ ನೋಡಿ. ಕಾದಿರೋ ಎಣ್ಣೆಗೆ ಇವಾಗ ಈ ಥರ ಚಕ್ಲಿಯನ್ನು ಹಾಕ್ತಾಯಿದ್ದೀನಿ ನೋಡಿ. ಚಕ್ಲಿ ಅಂತಲೂ ಅನ್ಬೋದು, ಕುರಡಿಗೆ ಅಂತ ಬೇಕಾದರೂ ಅನ್ಬೋದು. ನೀವು ಏನಂತೀರೋ ಗೊತ್ತಿಲ್ಲ, ನಾವು ಇದಕ್ಕೆ ಕುರಡಿಗೆ ಅಂತ ಹೇಳಿಬಿಟ್ಟು ಹೇಳ್ತೀವಿ. ಎಷ್ಟು ಅಗಲಕ್ಕೆ ಯಾವ ಥರ ಎಣ್ಣೆಯಲ್ಲಿ ಅರಳುತ್ತಾ ಇದೆ ನೋಡಿ. ಚಕ್ಲಿ ಒರಳಲ್ಲಿ ಇರುವಂಥ ಪ್ಲೇಟ್ಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೋಬೋದು. ಇಲ್ಲಿ ನಾನು ಎರಡು ಥರದ್ದು ಹಾಕ್ಕೊಂಡಿದ್ದೀನಿ. ಸಣ್ಣಗಿರೋದೊಂದು, ಈ ಥರ ಚಕ್ಲಿ ಮಾಡೋ ಥರದ್ದೊಂದು, ಇದು ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಅರಳುತ್ತಾ ಇದೆ ಅಂತ ಕುರುಡಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಅಕ್ಕಿಯಿಂದ ಮಾಡುವಂಥ ಕುರಡಿಗೆ ಎಷ್ಟು ಸುಲಭವಾಗಿ ಮಾಡಬಹುದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. 2 ಲೋಟ ಅಕ್ಕಿ ಇದ್ದರೆ ಸಾಕು. ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆಗೆ ತಕ್ಷಣಕ್ಕೆ ರುಬ್ಕೊಂಡು ನಾವು ಮಾಡ್ಕೋಬಹುದು. ವರ್ಷ ಪೂರ್ತಿ ಇಟ್ಟರೂ ಕೂಡ ಏನೂ ಹಾಳಾಗೋದಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಎಣ್ಣೆಗೆ ಹಾಕಿದ್ಮೇಲೆ ಎಷ್ಟು ಕ್ರಿಸ್ಪಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು ತಿನ್ನೋದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದು ಸಲ ಈ ಥರ ಅಕ್ಕಿಯಲ್ಲಿ ಕುರಡಿಗೆ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.